ಎಲ್ಲ ಮುಖಂಡಗಳು ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ಆ ಒಂದು ಹೋರಾಟದಲ್ಲಿ ನಾವೆಲ್ಲ ಸಹ ಕಾಂಗ್ರೆಸ್ ಪಕ್ಷದಿಂದ ಪಾಲ್ಗೊಂಡಿದ್ದೀವಿ ಸಾಕಷ್ಟು ನ್ಯೂನತೆಗಳು ಚುನಾವಣಾ ಪ್ರಕ್ರಿಯೆಗಳಲ್ಲಿ ಚುನಾವಣಾ ಆಯೋಗ ಒಂದು ರೀತಿ ಏಕಪಕ್ಷೀಯವಾದಂಥ ಒಂದು ಪಕ್ಷಕ್ಕೆ ಸೀಮಿತ ಸೀಮಿತವಾದಂಥ ಬೆಳವಣಿಗೆಯನ್ನು ಅವ್ರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇರೋಂಥದ್ದು ಎಲ್ಲ ಒಂದು ರೀತಿ ಬಿ ಜೆ ಪಕ್ಷದ ಒಂದು ಆಡಳಿತ ಕಚೇರಿ ಆಗೋಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಸಾಕ್ತಾ ಇರೋವಂಥದ್ದು ಹಲವಾರು ಲೋಪದೋಷಗಳು ಮತದಾನದಲ್ಲಿ ಕಂಡು ಬಂದಿರೋದು ಕಳೆದ ಚುನಾವಣೆಗಳಲ್ಲಿ ಎಷ್ಟು ಬಾರಿ ಮನವಿ ಮಾಡಿಕೊಂಡ್ರೂ ಅದಕ್ಕೆ ಸರಿಯಾದಂಥ ಒಂದು ಪರಿಹಾರ ಕಟ್ಕೊಳ್ಳೋಂಥ ನಿಟ್ಟಿನಲ್ಲಿ ಈ ಚುನಾವಣಾ ಆಯೋಗ ಕೆಲಸ ಮಾಡ್ತಿರಲಿಲ್ಲ ರಾಷ್ಟ್ರೀಯ ನಮ್ಮ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಒಂದು ಕರೆನ ಕೊಟ್ಟು ಈ ರೀತಿ ಅಕ್ರಮಗಳು ನಡೆದಿರೋದನ್ನು ವಿರೋಧಿಸಬೇಕು ನಾವೆಲ್ಲ ಪ್ರಯತ್ನಗಳನ್ನೇ ಮಾಡಬೇಕು ಅಂತೇಳಿ ಎಲ್ರಿಗೂ ಸಹ ಒಂದು ವಿಷಯ ಕ್ಯಾರಿ ಆಗಿತ್ತು ಅದರ ಭಾಗವಾಗಿ ನಾವೆಲ್ಲರೂ ಸಹ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಸಹ ಪ್ರತಿಭಟನೆ ಸಹ ಯಶಸ್ವಿಯಾಗಿ ಚುನಾವಣೆ ಆಯೋಗಕ್ಕೂ ಸಹ ದೂರು ಕೊಟ್ಟಿರುವಂಥದ್ದಾಗಿದೆ ರಾಹುಲ್ ಗಾಂಧಿಯವ್ರನ್ನೂ ಸಹ ನನ್ನ ಕಂಡು ಭೇಟಿ ಮಾಡಿ ಕ್ಷೇತ್ರದ ಆಗುವಗಳ ಬಗ್ಗೆ ಚರ್ಚೆನ ಮಾಡಿ ಒಂದಷ್ಟು ಧೈರ್ಯ ಅವರು ನಮಗೆಲ್ಲ ಸ್ಫೂರ್ತಿ ಸಾಕಷ್ಟು ಬಿಡುವಿಲ್ಲದೆ ಪ್ರಯಾಣ ಹೋರಾಟಗಳು ದೇಶದಾದ್ಯಂತ ಸಂಚಾರ ಮಾಡುವಂಥದ್ದು ಪ್ರತಿ ರಾಜ್ಯದ ಸಮಸ್ಯೆಗಳನ್ನು ತಿಳಿಯಂಥದ್ದು ಆ ರೀತಿಯಾದಂಥ ವ್ಯಕ್ತಿನ ನಾವು ಭೇಟಿಯಾಗಿ ಒಂದು ನಿಮಿಷಗಳ ಕಾಲ ಮಾತನಾಡಿದಂಥದ್ದು ನಮಗೆಲ್ಲರೂ ಸಹ ಶಕ್ತಿ ಚೈತನ್ಯ ಬಂದಿದೆ ಹಾಗಾಗಿ ಕಾಂಗ್ರೆಸ್ ಪಕ್ಷನ ಹೆಚ್ಚು ಕಟ್ಟಂಥದ್ದು ಇಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ತರೋಂಥದ್ದು ನಮ್ಮ ಜವಾಬ್ದಾರಿಯಾಗಿತ್ತು ಸರ್ ಶಿಡ್ಲಘಟ್ಟದಲ್ಲಿ ಮೂರು ಬಣಗಳಿಂದ ಈಗ ದರಖಾಸ್ ಕಮಿಟಿಗಳು ನಾಮನಿರ್ದೇಶನಗಳು ಇದು ಎಲ್ಲ ಓಲ್ಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅದು ಯಾ ಯಾಕಾಯಿತು ಸಚಿವರು ಸಹ ಇದನ್ನು ಗಂಭೀರವಾಗಿ ತಗೊಂಡು ಮಾತಾಡಿದ್ರು ಈಗ ಆ ಥರದ್ದು ಬೆಳವಣಿಗೆಗಳ ವಿಚಾರವಾಗಿ ಈಗ ಒಂದಷ್ಟು ಗುಂಪುಗಳನ್ನು ಬಂದಾಗ ಅವರವರ ಕಾರ್ಯಕರ್ತರಿಗೆ ಏನಾದರೂ ಅಧಿಕಾರ ಕೊಡಿಸ್ಬೇಕನ್ನೋಂಥ ಒಂದು ಪ್ರಯತ್ನ ಅದು ಸಹಜವಾಗಿಯೇ ಇರುತ್ತೆ ಯಾವ ಎಲ್ಲ ರಾಜಕೀಯ ಪಕ್ಷದಲ್ಲೂ ಆ ರೀತಿಯಾದಂಥ ಒಂದು ಗುಂಪುಗಾರಿಕೆ ತಮ್ಮ ತಮ್ಮ ಬೆಂಬಲಿಗರಿಗೆ ಅಧಿಕಾರ ಕೊಟ್ಟು ಅವ್ರನ್ನ ಒಂದು ಮುಖ್ಯವಾಗಿ ತರಂಥದ್ದು ಎಲ್ಲರ ಉದ್ದೇಶ ಆಗಿರ್ತದೆ ಯಾರೇ ಮುಖಂಡರಾಗಿದ್ದರೂ ಅದು ಅವರವ್ರ ಜವಾಬ್ದಾರಿ ಅದರ ಭಾಗವಾಗಿ ಒಂದು ಎರಡು ಮೂರು ಮೀಟಿಂಗ್ಗಳು ನಡೆದಿತ್ತು ಸರಿಯಾದ ರೀತಿ ಸ್ಪಂದನೆ ಸಿಗದೇ ಸಿಗದಿರೋಂಥ ಕಾರಣ ಇದೊಂದು ಸ್ವಲ್ಪ ವಿಳಂಬ ಇದೆ ಮುಂದಿನ ದಿನಗಳಲ್ಲಿ ಸರಿ ಹೋಗ್ತದೆ ಸರ್ ರಾಹುಲ್ ಗಾಂಧಿ ಮತ್ತು ಮುದ್ದಾಂಜಲ್ಪುರ ಭೇಟಿ ಕ್ಷೇತ್ರಕ್ಕೆ ಒಂದು ಬೆಳವಣಿಗೆ ಮುಂದೆ ಒಳ್ಳೇದಾಗೋದಂತ ಸರ್ ಅದೊಂದು ಅನಿರೀಕ್ಷಿತ ಬೆಳವಣಿಗೆ ನೆನ್ನೆ ರಾಹುಲ್ ಗಾಂಧಿಯವ್ರನ್ನ ನಾವು ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಅವಕಾಶ ಸಿಗ್ತದೆ ನಾವು ಮಾತನಾಡೋದಕ್ಕೆ ಅವ್ರ ಜೊತೆ ನಾವು ಬೆರೆಯೋದಿಕ್ಕೆ ಅಂತ ನಾವು ಭಾವಿಸಿದ್ವಿ ಏನೋ ದಯವಿಚ್ಚೆ ನಮ್ಮ ಕ್ಷೇತ್ರದ ಸಚಿವರ ಸಹಕಾರ ಆಶೀರ್ವಾದ ಎಂ ಸಿ ಸುಧಾಕರ್ ಅವರು ನಮಗೆ ಅವಕಾಶ ಮಾಡಿ ರಾಹುಲ್ ಗಾಂಧಿಯವ್ರ ಜೊತೆ ಒಂದು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ನಮಗೆ ಅಲ್ಲಿ ಬೇರೆಯಂಥ ವಾತಾವರಣಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ರು ಆ ನಿಟ್ಟಿನಲ್ಲಿ ಅವರಿಗೆ ಧನ್ಯವಾದಗಳು ಸಲ್ಲಿಸಿ ಸರ್ ಇನ್ನು ಕೇವಲ ಎರಡು ತಿಂಗಳಲ್ಲಿ ಏನು ಜಡ್ ಪಿ ಮತ್ತು ಟಿ ಪಿ ಎಲೆಕ್ಷನ್ಗಳು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಯಾವ ಥರ ನೀವು ಸಜ್ಜಾಗಿದ್ದೀರಿ ಸರ್ ನಿಮ್ಮ ಬೆಂಬಲಿಗರಿಗೆ ಈಗ ನಿರೀಕ್ಷಿಸಬೋದಾ ಈ ಚುನಾವಣೆ ಅಂತ ಬಂದಾಗ ಚುನಾವಣೆ ವಿಚಾರದಲ್ಲಿ ಯಾವುದೂ ನಿಲ್ಲೋದಿಲ್ಲ ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನು ಆಗಬೇಕು ಅದೆಲ್ಲವೂ ಸಹ ಆಗ್ತದೆ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಮುಖಂಡರು ಅವರ ಯಾರ್ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಸಹ ಈಗಾಗಲೇ ಸಜ್ಜಾಗಿ ನಾವು ಚುನಾವಣೆ ಕಣದಲ್ಲಿ ನಿಂತ್ಕೊಳ್ಳೋದಕ್ಕೆ ಆಸಕ್ತಿನ ತೋರಿಸ್ತಾ ಇದ್ದಾರೆ ಮತ್ತು ಸಾರ್ವಜನಿಕವಾಗಿ ಯಾರು ಚೆನ್ನಾಗಿ ಕೆಲಸ ಮಾಡಿ ಗೆಲ್ಲಂಥ ಅಭ್ಯರ್ಥಿಗಳು ಗೆಲ್ಲಂಥದ್ದೇ ಮಾನದಂಡ ಮತ್ತು ಒಂದಷ್ಟು ಜನಸಂಪರ್ಕ ಹೆಚ್ಚಾಗಿರೋಂಥ ಮುಖಂಡಗಳನ್ನ ಗುರುಸಿ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯತಿಗೆ ಅವ್ರನ್ನ ಗೆಲ್ಸೋ ಅಂಥ ಸಹ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ ಅದಕ್ಕೆಲ್ಲೂ ಸಹ ನಾವು ಸಹ ಕೈ ಜೋಡಿಸ್ಬೇಕಾಗ್ತದೆ ಅವರ ಗೆಲುವಿಗೆ ದುಡಿಬೇಕಾಗ್ತದೆ ಅದನ್ನು ನಾವು ಸಹ ಮಾಡ್ತೀವಿ ಸರಿ ಶಿಕ್ಲಿಗಡೆ ಕ್ಷೇತ್ರದಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀರಾ ಮುಂದೆ ತಾಲೂಕ್ ಪಂಚಾಯತ್ ಡಿ ಜಿ ಪಿ ಜಿಲ್ಲಾ ಪಂಚಾಯತ್ಗೆ ಪುಟ್ಟಂಜನವರು ಬೆಲೆಗೆ ಬೆಳಗ್ಗೆ ಇದು ಬೆಳಗ್ಗೆ ನೋಡಿ ಈಗ ನಾವು ಕಳೆದ ಚುನಾವಣೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ವಂಚಿತನಾಗಿ ಸ್ವಾಭಿಮಾನಿ ಕಾಂಗ್ರೆಸ್ನಾಗಿ ತನ್ನ ನಿರೂಪಣೆ ಮಾಡ್ಕೊಬೇಕಿತ್ತು ನಾವು ಗೆಲ್ಲಬೇಕು ಅಂತಲೇ ಹೊರಟಿದ್ದು ಕಾರಣಾಂತದಿಂದ ಸ್ವಲ್ಪ ಮತಗಳ ಹಿನ್ನಡೆಯಿಂದ ನಾವು ಸೋತೀವಿ ಆದರೂ ಸಹ ಜನ ನಮಗೆ ಆಶೀರ್ವಾದ ಮಾಡಿ ಒಂದು ವಿರೋಧ ಪಕ್ಷದ ನಾಯಕನ ಸ್ಥಾನ ಈ ಕ್ಷೇತ್ರದ ಮಟ್ಟಕ್ಕೆ ನನಗೆ ಕೊಟ್ಟು ಎಲ್ಲ ಜನಗಳ ಆಗುವಗಳು ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾದಂಥ ಜವಾಬ್ದಾರಿಯನ್ನು ಜನ ನನಗೆ ಕೊಟ್ಟಿದ್ದಾರೆ ಹಾಗಾಗಿ ಅದನ್ನು ನಾನು ಭಾಳಷ್ಟು ಬದ್ಧತೆಯಿಂದ ನಾನು ನಿರ್ವಹಿಸಿಕೊಂಡು ಜನಗಳಲ್ಲಿ ಓಡಾಡಿಕೊಂಡು ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಇದ್ದೆ ಒಂದಷ್ಟು ಜನ ಅದನ್ನು ಸಹಿಸದೆ ಇರೋಂಥವ್ರು ಬೇರೆ ಬೇರೆ ರೀತಿ ಕಾಮೆಂಟ್ಗಳು ಮಾಡೋಂಥದ್ದು ಒಂದಷ್ಟು ತಮಾಷೆಯಾಗಿ ಮಾತಾಡೋವಂಥದ್ದು ಎಲ್ಲ ಒಂದು ಕಡೆ ಇವೆಲ್ಲ ನೋಡ್ತಾ ಇದ್ವಿ ಅದನ್ನು ವರಿಷ್ಠರು ಸಹ ಗಮನಿಸ್ತಾ ಇದ್ದಾರೆ ಅದಕ್ಕೆಲ್ಲೂ ಸಹ ಕಾಲ ಉತ್ತರಿಸ್ತದೆ ಕಾಂಗ್ರೆಸ್ ಪಕ್ಷ ಮುಖ್ಯ ನಮಗೆ ಈಗ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯಿತಿ ನಾವು ಪಕ್ಷದಿಂದ ಆಚೆ ಇದ್ದಿದ್ರೆ ನಾವು ಅದನ್ನೆಲ್ಲ ಮಾತಾಡಬೇಕಿತ್ತು ಈಗ ನಮ್ಮನ್ನು ಕಳೆದ ಎಂ ಪಿ ಚುನಾವಣೆಯಲ್ಲಿ ಪಕ್ಷಕ್ಕೆ ಬರ್ಮಾಡಿಕೊಂಡ್ರು ಬರ್ಮಾಡ್ಕೊಂಡಿದ ನಂತರ ಒಂದಷ್ಟು ಪರ ವಿರೋಧ ನಮ್ಮಗಳಲ್ಲೇ ಸಹ ಆದರೂ ಸಹ ಇಲ್ಲ ನಾವು ಪಕ್ಷದ ಜೊತೆ ಹೋಗ್ಬೇಕು ಕೆಲಸ ಮಾಡೋಂಥದ್ದು ಆಗಬೇಕು ನಮ್ಮಗಳ ಕ್ಷೇತ್ರದ ಸಾರ್ವಜನಿಕ ಸಮಸ್ಯೆಗಳಿಗೂ ಸಹ ಸ್ಪಂದಿಸೋದಕ್ಕೆ ಅವಕಾಶ ಆಗ್ತದೆ ಅಂತೇಳಿ ನಾವೊಂದು ದೂರದೃಷ್ಟಿ ಇಟ್ಕೊಂಡು ಮತ್ತೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬರ್ಮಾಡ್ಕೊಂಡಾಗ ನಾವು ಸಹ ಹೋಗಿದ್ದೀವಿ ನಾವು ಸಕ್ರಿಯವಾಗಿ ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಈಗ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗಲೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ನಾವೆಲ್ಲರೂ ಸಹ ಕೆಲಸ ಮಾಡೋಂಥ ಆಗ್ತದೆ ಅದನ್ನು ನಾವು ಕೂತು ಚರ್ಚೆ ಮಾಡಿ ಆ ಅಭ್ಯರ್ಥಿಗಳ ಬಗ್ಗೆ ಸಹ ಗಮನ ಕೊಡೋಂಥದ್ದು ಆಗ್ತದೆ ಸರ್ ನೀವು ಸ್ನೇಹಿತರ ಕಾರ್ಯಕ್ರಮದಲ್ಲಿ ಕಣ್ಣಿದ ಹಾಕಿರೋದು ನೋಡಿಬಿಟ್ಟು ಬ್ಲಾಕನ್ಸ್ ಅಧ್ಯಕ್ಷರು ಕಳೆವು ಕಣ್ಣು ಸಹ ನಂಬಾರ್ದು ಒಂದು ಮಾಡ್ತಾ ಇದ್ದಾರೆ ಇದರ ಬಗ್ಗೆ ಏನು ಹೇಳ್ತಿರ ಸರ್ ನೋಡಿ ಮನುಷ್ಯತ್ವ ಮಾನವೀಯತೆ ಒಂದಷ್ಟು ಬಾಂಧವ್ಯಗಳಿದ್ದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಣ್ಣಲ್ಲಿ ನೀರು ಬರ್ತದೆ ಅವರಲ್ಲೂ ಬರ್ತದೆ ನಮ್ಮಲ್ಲೂ ಬರ್ತದೆ ಗಂಟಾಗಲಿ ಹೆಂಗ್ಸಾಗಲಿ ಆ ಥರ ತಮ್ಮ ಇರೋ ರಂಗ ಇರಲ್ಲ ಒಂದು ಜೀವ ಅದಕ್ಕೊಂದು ಉಸಿರಿದೆ ಅದಕ್ಕೊಂದು ಒಂದಷ್ಟು ಮಾನವೀಯ ಗುಣಗಳಿದೆ ಪ್ರಾಣಿಗಳಲ್ಲೂ ಸಹ ನಾವು ಕಣ್ಣೀರು ನೋಡ್ತೀವಿ ಅದೊಂದು ರೀತಿ ಅಪಾಸ್ಯದ ಮಾತು ಒಂಥರ ಅದಕ್ಕೆ ಏನು ಹೇಳಂಥದ್ದು ನಾವೆಲ್ಲ ಅದನ್ನು ತಮಾಷೆಯಾಗಿ ತಗೊಂಡಿದ್ದೀವಿ ಅವ್ರನ್ನ ಅಷ್ಟು ಸೀರಿಯಸ್ಸಾಗಿ ನಾವು ಯೋಚನೆ ಮಾಡೋಂಥ ವಾತಾವರಣದಲ್ಲಿ ನಾವೇನು ಯೋಚನೆ ಮಾಡಿಲ್ಲ ಸೊ ನಾವು ಹತ್ತು ಸುರಿದು ಜನ ಆಶೀರ್ವಾದ ನಮಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ ನಮಗೆ ಅದರಲ್ಲೇ ಗೊತ್ತಾಗುತ್ತೆ ಗೌರವ ಅವ್ರ ಗೌರವ ಜನಗಳ ಪ್ರೀತಿ ವಿಶ್ವಾಸದ ಮುಂದೆ ನಾವು ಏನೇನೋ ನಾಟಕೀಯ ಬೆಳವಣಿಗೆಗಳೆಲ್ಲ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ ಎಲ್ಲಕ್ಕೂ ಸಹ ಕಾಲ ಉತ್ತರ ಕೊಡ್ತಾರೆ ಎಲ್ಲ ಕ್ಷೇತ್ರಗಳಲ್ಲೂ ಜೆ ಡಿ ಎಸ್ ವರ್ಸಸ್ ಕಾಂಗ್ರೆಸ್ಸು ಈ ಥರ ಪೋಟಿ ಪೈಪೋಟಿ ಇದ್ದರೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಕಾರ್ಯಕರ್ತರ ಥರ ಇದು ಮಾಡ್ಕೊಳ್ತಾ ಇದ್ದಾರೆ ಬಣ್ಣಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಅಂತಾರೆ ಸರ್ ನೋಡಿ ಯಾರ ಕಿತ್ತಾಟ ಆಗಿದ್ದು ಇಲ್ಲ ಏನು ನಾವೇನೂ ಮಾಡ್ಕೊಂಡಿಲ್ಲ ಆ ಥರದ್ದು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಅಂತ ಏನೂ ಇಲ್ಲ ಕಳೆದ ಇದು ಗ್ರಾಮ ಪಂಚಾಯಿತಿ ಚುನಾವಣೆಗೂ ನಾವೆಲ್ಲ ಜೊತೇಲಿ ಕೆಲಸ ಮಾಡಿದ್ವಿ ಎಮ್ ಪಿ ಎಲೆಕ್ಷನ್ ಜೊತೇಲಿ ಕೆಲಸ ಮಾಡಿದ್ವಿ ಎಂ ಪಿ ಎಲೆಕ್ಷನ್ ಕೆಲಸ ಮಾಡಿ ಅದು ರಿಸಲ್ಟ್ ಈಗ ನಮಗೂ ಐವತ್ತ ಎರಡೂವರೆ ಸಾವಿರ ಮತ ಕೊಟ್ಟಿದ್ರು ಜನ ಎಲ್ಲರೂ ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಾಗ ಮತಗಳು ಎಂ ಪಿ ಎಲೆಕ್ಷನಲ್ಲಿ ಹೆಚ್ಚು ಬಂತು ಒಂದಷ್ಟು ಒಂದು ನಿರ್ಣಾಯಕದ ಘಟ್ಟಕ್ಕೆ ಏನು ವಿ ಮುನಿಯಪ್ಪಣ್ಣ ಅವರ ಸಹಕಾರ ಶಶಿಧರ್ ಮುನಿಯಪ್ಪ ಅವರ ಸಹಕಾರ ಎಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ವಿ ಒಂದು ರೀತಿ ಒಳ್ಳೆಯ ಫಲಿತಾಂಶವೇ ಬಂತು ಅಲ್ಲಿಗೂ ಸಹ ನಮ್ಮ ಕ್ಷೇತ್ರದಲ್ಲಿ ಒಂದಷ್ಟು ನಾನೂರು ಮತಗಳ ಹಿನ್ನಡೆ ನಮಗಾದರೂ ಸಹ ಎಲ್ಲೊಂದು ಕಡೆ ಬಿ ಜೆ ಪಿ ಅಲ್ಲೇ ಒಂದಷ್ಟು ಹಿಂದುತ್ವದ ಓಟೆಲ್ಲ ನಮ್ಮದೇ ಬ್ರ್ಯಾಂಡ್ ಅನ್ನೋ ರೀತಿ ಅವರು ಓಟಂಥ ವಾತಾವರಣದಿಂದ ಜನರು ಸಹ ಅದನ್ನೆಲ್ಲ ಅರ್ಥ ಸ್ವಲ್ಪ ಬಿ ಜೆ ಪಿನ ದೂರ ಮಾಡ್ತಾಯಿರೋಂಥದ್ದು ಸಹ ನಾವು ಓದ್ತಾಯಿದ್ವಿ ಸತ್ಯ ಅರಿವಾಗೋದಕ್ಕೆ ಸಮಯ ಆಗ್ತದಂಗಾಗಿ ನಾವೆಲ್ಲನೂ ಸಹ ಕೆಲಸ ಮಾಡಿ ಕೈ ಜೋಡಿಸೋದಕ್ಕೆ ಜನನೂ ಸಹ ಒಪ್ಕೊಂಡು ಒಂದು ಒಳ್ಳೆಯ ಫಲಿತಾಂಶನ ಎಂ ಪಿ ಚುನಾವಣೆ ಕೊಟ್ಟರು ನಾವೆಲ್ಲ ಅದ್ರ ಜೊತೆಯಲ್ಲೇ ಕೆಲಸ ಮಾಡಿದ್ವಿ ಪಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನ್ ಬಂತು ಮುನ್ಸಿಪಲ್ ಎಲೆಕ್ಷನ್ ಶಶಿಧರ್ ಮುನಿಯಪ್ಪನವರು ಜೊತೇಲಿ ಹೋಗಬೇಕು ಜಿಲ್ಲಾ ಉಸ್ತುವಾರಿ ಸಚಿವರು ಎಂ ಸಿ ಸುಧಾಕರ್ ಅವ್ರಿಗೆ ಜೊತೇಲಿ ಹೋಗ್ಬೇಕು ನೀವೇನು ಕಾಮೆಂಟ್ ಮಾಡ್ಬಾರ್ದು ಎಲ್ಲರನ್ನ ಜೊತೇಲಿ ತೊಗೊಂಡು ವಿಶ್ವಾಸಕ್ಕೆ ತೊಗೊಂಡು ಹೋಗಿ ಅಂತ ಹೇಳಿದ್ದಾರೆ ನಮಗೆ ಅವ್ರಿಗೆ ದೊಡ್ಡವ್ರಿಗೆ ಗೌರವ ಕೊಡುವಂಥದ್ದು ನಮ್ಮ ಸಂಸ್ಕೃತಿ ನಾವು ಕಲ್ತಿರೋವಂಥದ್ದು ಏನು ಬೇಕೋ ಮಾತಾಡ್ತೀವಿ ಅಂತಂದರೆ ಅದು ಕೊನೆ ಇಲ್ಲ ಈಗ ವರಿಷ್ಠ ಅವ್ರು ಹೇಳ್ದಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಮಗೆ ಸರಿ ತಪ್ಪುಗಳನ್ನ ಅವರೇ ಸರ್ಪೋಡ್ಸಬೇಕು ನಮ್ಮ ಕಷ್ಟಗಳು ಇದ್ದರು ನಾವು ಅವ್ರ ತನೇ ಹೇಳಬೇಕು ಹಾಗಾಗಿ ಟಿ ಐ ಡಿ ಬ್ಯಾಂಕ್ ಚುನಾವಣೆ ಮಾಡಿದ್ದೀವಿ ಗ್ರಾಮ ಪಂಚಾಯತಿ ಚುನಾವಣೆ ಬಂತು ಅದನ್ನು ಸಹ ನಾವು ಐದು ಗ್ರಾಮ ಪಂಚಾಯತಿ ಚುನಾವಣೆಗಳು ಇದು ಕೋಟೆ ಭಾಗದಲ್ಲಿ ಅವು ಸಹ ಯಶಸ್ವಿಯಾಗಿ ಮಾಡಿರೋಂಥದ್ದು ಹಾಗಾಗಿ ಏನು ವ್ಯತ್ಯಾಸಗಳಿಲ್ಲ ಕೆಲವರು ಒಂದಷ್ಟು ರಾಜೀವ್ ಗೌಡ್ರ ಜೊತೆ ಇರೋರು ಅವರು ಬೇಕು ಅಂತ ಅವ್ರ ಆಸೆ ಇರ್ತದೆ ಪುಟ್ಟಣ್ಣನ ಜೊತೆ ಇರೋರು ಪುಟ್ಟಣ್ಣಗೆ ಬರಲಿ ಅಂತ ಆಸೆ ಇರ್ತದೆ ಇದು ಹಿಂಗೆ ಸಾಕ್ತಾಯಿರ್ತದೆ ಅದೇನು ಮಾಡೋಕ್ಕಾಗೋದಿಲ್ಲ ಅದನ್ನು ವರಿಷ್ಠ ತೀರ್ಮಾನ ಮಾಡಿ ಅದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು